ಎಲ್ಲ ಕಡೆ ವಿವಾದ ಆಗ್ತಿದೆ.
ಏನು ವಿವಾದ ಆಗ್ತಾಯಿದೆ?
ಹಿಜಾಬ್ ನಿಷೇಧವನ್ನು ನಾವು ವಾಪಸ್ ಪಡಿತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ರು.
ಅದಕ್ಕೇನು ಪ್ರಾಬ್ಲಮ್? ಯಾರು ಅವ್ರು ಏನು ಮಾಡಿದ್ದಾರೆ ಅವ್ರ ಜೀವನದಲ್ಲಿ? ಇದು ಬಿಟ್ಟರೆ ಇನ್ನೇನಾರು ಹೊಸದಾಗಿ ಮಾಡಿದಾರ? ಅವ್ರು ಸೋತಿದ್ದು ಇದೇ ಕಾರಣಕ್ಕೆ. ಪಠ್ಯಪುಸ್ತಕದಲ್ಲಿ ಬ್ಯಾಡಾಗಿರೋದು ಹಾಕೋದು, ಇಂಥ ವಿಚಾರಕ್ಕೆ ಹೋಗೋದು. BJPಯವರಿಗೆ ಒಂದು ಬುದ್ಧಿವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅಟ್ಲೀಸ್ಟ್ ಗೌರವದಿಂದ ಅವ್ರಿಗೆ ಗೌರವ ಕೊಟ್ಟು. ಯಾಕೆಂದರೆ ಅದು ಒಂದು ನ್ಯಾಷನಲ್ ಪಾರ್ಟಿ. ಅವರು ಈ ರಾಜ್ಯದ ಬರ ಅಧ್ಯಯನ ಮಾಡಿದ್ರಲ್ಲ, ಎಲ್ಲಿಟ್ರಂತೆ? ಕಸದ ಬುಟ್ಟಿಗೆ ಹಾಕಿದ್ರಂತ. ಯಾಕೆ ಅವರಿಗೆ ಗೊತ್ತಾಗಲ್ಲ? ಅದರಲ್ಲೂ ರಾಜಕಾರಣ ಮಾಡಿದ್ರಲ್ಲ. ರಾಜ್ಯದಿಂದ 4 ಲಕ್ಷ ಕೋಟಿ ಹೋಗುತ್ತೆ ರಾಜ್ಯ ಕೇಂದ್ರಕ್ಕೆ, ನಮಗೆ ಕಮ್ಮಿ ಪಾಲು ಬರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಇಂಥದ್ದು ಹೋಗ್ಬಿಟ್ಟು ಮಾಡಬೇಕು. ಇದನ್ನು ನಾನು ಭಾಳ ರಾಜಕೀಯವಾಗಿ ಲಾಭ ಇಲ್ಲಾಂದರೆ ಎಲೆಕ್ಷನ್ ಬಂತು ಇಂಥ ಪ್ರಕ್ರಿಯೆ ಅಲ್ಲ. ನಾವು ಚುನಾವಣೆ ಪೂರ್ವಕವಾಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಅದನ್ನು ವಿರೋಧ ವ್ಯಕ್ತಪಡಿಸಿದ್ರು. ಯಾವಾಗ ಅದನ್ನ ತೆಗಿಬೇಕು ಅಂದರೆ, ಇಲ್ಲ ತಪ್ಪು, ಎಲ್ಲೆಲ್ಲ ಅವರವರು ಒಂದು ಧರ್ಮ ಇರ್ತದೆ, ಪದ್ಧತಿ ಇರುತ್ತೆ, ಅದಕ್ಕೆ ಗೌರವ ಕೊಡು. ನಮ್ಮ ದೇಶ ಇಷ್ಟೊಂದು ಪ್ರಸಿದ್ಧಿಯಾಗಿದ್ದೇ ಈ ವಿಚಾರದಲ್ಲಿ, ಈ ಗಲಭೆಯಲ್ಲ. ಪರೇಶ್ ಮೇಸ್ತಾ ಅಂಥದ್ದನ್ನ ತಗೊಳ್ಳೋದು, ಚುನಾವಣೆಗೆ ಹೋಗೋದು. shivamoggaದಲ್ಲಿ ಏನಾಯಿತು ಮೊನ್ನೆ, ರಾಗಿ ಗುಡ್ಡಕ್ಕೆ ಮತ್ತೆ ಕೈ ಹಾಕಕ್ಕೆ ಹೊಂಟಿದ್ರು. ಬೇರೆ ಸಂದರ್ಭ ಆಗಿದ್ರೆ ಏನು ಮಾಡಿರೋರು? ಅದಕ್ಕೆ ನಾ ಹೇಳೋದು, ಹಿಜಾಬ್ ವಿಚಾರನ ಮಾನ್ಯ ಮುಖ್ಯಮಂತ್ರಿಗಳು ಏನು ನಿನ್ನೆ ಹೇಳಿದ್ದಾರೆ ಒಂದು ಪಬ್ಲಿಕ್ ಒಂದು ವೇದಿಕೆಯಲ್ಲಿ, ಯಾರೋ ಪಾಪ ಕೇಳಿದ್ದಾರೆ ಹಿಜಾಬ್ ಬಗ್ಗೆ ಏನು ಅಂತ ಹೇಳಿ. ಆವಾಗ ಅವ್ರು ಹೇಳಿದ್ದಾರೆ, ನಮ್ಮ ನಮ್ಮ ಒಂದು ಪದ್ಧತಿಯನ್ನು, ಅದು ಬಹಳ ಹೃದಯ ಶ್ರೀಮಂತಿಗೆ ಯಾರು ಸಿದ್ದರಾಮಯ್ಯವರು, ನೀವು ನಿಮ್ಮ ಪದ್ಧತಿನ ನೀವು ಮಾಡಬೇಕು, ನಾವೊಂದು ಧರ್ಮ, ಒಂದು ಜಾತಿ, ಒಂದು ಪದ್ಧತಿಯಲ್ಲಿ ಇರ್ತೀವಿ, ಆ ಪದ್ಧತಿಯನ್ನು ನೀವು ಮಾಡ್ಕೊಂಡು ಹೋಗ್ತೀರಿ ಅಂತೇಳಿ. ಇಷ್ಟು ವರ್ಷ ಇರಲಿಲ್ಲ ರೀ. ಹೋದ ಸತಿ ಹಿಜಾಬ್ನ ಎಲೆಕ್ಷನ್ ಪೂರಕವಾಗಿ ತಂದಿರೋದು ಒಂದು ಬಿಟ್ಟರೆ ಮತ್ತೆ ಅದನ್ನು ವಿಚಾರವನ್ನು ಎತ್ತಿದ್ದಾರೆ. ನಾನು ನೋಡ್ತೀನಿ, ಅದನ್ನು ನೋಡಿಬಿಟ್ಟು ಅಧಿಕಾರಿಯವ್ರ ಜೊತೆಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅಧಿಕಾರಿಯವರು ಏನು ತೀರ್ಮಾನ ತಗೊಳ್ತಾರೆ? ಯಾಕೆಂದರೆ ಇದು ಕೋರ್ಟಲ್ಲೂ ಕೂಡ ಇದ್ದಾವೆ, ಕೋರ್ಟ್ ವಿಚಾರಗಳೂ ಇರ್ತವೆ, ಸೂಕ್ಷ್ಮತೆ ಇರ್ತದೆ. ಮಕ್ಕಳು ಶಾಲೆಯಲ್ಲಿ ಹೋಗ್ಬೇಕಾದ್ರೆ ನೀವೇ ಹೇಳ್ತೀರಿ ಏನಂತ, ಇದು ಸೂಕ್ಷ್ಮತೆ ಇರಬೇಕು, ಯಾಕೆ ಯೂನಿಫಾರ್ಮ್ ಇರಬೇಕು. ಅದೇ ರೀತಿ ಒಂದು ಧರ್ಮಕ್ಕೂ ಕೂಡ ಗೌರವ ಕೊಡಬೇಕಾಗ್ತದೆ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ. ಅದು ನನ್ನ ಇದು. ನೋಡೋಣ ಮಾನ್ಯ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೊಳ್ತಾರೆ. ಲಾ ಡಿಪಾರ್ಟ್ಮೆಂಟ್ ಕೂಡ ಅವರು ಮೋಸ್ಟ್ಲಿ ಒಂದು ಕಲೆಕ್ಟಿವ್ ಡಿಸಿಷನ್ಸ್ ತಗೊಳ್ಬೋದು. ಅದಾದಮೇಲೆ ನೋಡೋಣ. ಅದು BJPಗೆ ಉತ್ತರ ಕೊಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ.
ಸರ್, ಶಿಕ್ಷಣ ಸಂಸ್ಥೆಗಳಲ್ಲಿ ಸಮವಸ್ತ್ರ ಇರಬೇಕು ಅಂತ ಹೇಳಿ ಈಗ ಆಲ್ರೆಡಿ ಸುತ್ತೋಲೆ ಇದೆ. ಈ ವಿಷಯದ.
No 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 ಕೋರ್ಟಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಡಿವೈಡ್ ಆಯಿತು.
ಎಲ್ಲಿ ಇಲ್ಲಿ ಎರಡೆರಡು ಒಬ್ಬರು ಜಡ್ಜ್ ಒಂಥರ ಹೇಳಿದರು. ಅದೆಲ್ಲ ನಾನು ಅದನ್ನ ನಾನು ಹೇಳೋ ಅಧಿಕಾರ ನನಗಿಲ್ಲ. ಆದರೆ ಎಲ್ಲ ಅವ್ರವ್ರ SDMC ಅವರು ಅವ್ರವ್ರ ಏನು ಸಂಸ್ಥೆಯವರು ನೀವು ತೀರ್ಮಾನ ಮಾಡ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಟಿದೆ. ಇನ್ನು ಉಳ್ಕಿದ್ದು ಅದು ಮೇಲ್ಮನೆ ಹೋಗೋದು ಕೋರ್ಟಲ್ಲಿದೆ. ಅದಕ್ಕೆ ನಾನು ಕೋರ್ಟಲ್ಲಿ ಏನಿದೆ ಅಂತೇಳಿ ನೋಡಿಕೊಂಡು ಅದು ನೆಕ್ಸ್ಟ್ ಹೋಗೋದು ಒಳ್ಳೆಯದು ಅಂಥೇಳಿ. ಇಷ್ಟು ವರ್ಷ ಇತ್ತಲ್ಲ ರೀ, ಇಷ್ಟು ವರ್ಷ ಇತ್ತಲ್ಲ, ನೀವು ಹೋದ ಸತಿ ಚುನಾವಣೆ ಸಂದರ್ಭದಲ್ಲೇ ಇದನ್ನ ತೆಗಿಬೇಕಾ? ಚುನಾವಣೆ ಬಂದಾಗಲೇ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಬೇಕಾ ಅವರು? ನಾವು ಬಂದ ತಕ್ಷಣ ಸ್ಟಾರ್ಟಿಂಗ್ ಮಾಡಲಿಲ್ವ ಹೇಳ್ದಂಗೆ?